ಬೂದಿ ಬೂದಿ ಥರ ಎಲ್ಲ ಮೇಕಪ್ ಮಾಡ್ಕೊಂಡು ಇಷ್ಟಿಷ್ಟು ರಾಶಿ ಮೇಕಪ್ ಹಚ್ಕೊಂಡು ಹೋಗೋದು, ಈ ಥರದೆಲ್ಲ ಮಾಡಿದಾಗ ಅವರು ಇದೊಂದು ದೊಡ್ಡ ಜಾತ್ರೆ ಅಪ್ಪ ಅಂದ್ಬಿಟ್ಟು ನನ್ನನ್ನು ರಿಜೆಕ್ಟ್ ಮಾಡಿರೋದಿದೆ.
ಹ್ಮ್. ಹ್ಮ್.
ಇನ್ನು ಕೆಲವೊಂದು ಜಾಗದಲ್ಲಿ ನಾ ಹಂಗೆ ರೆಡಿ ಆಗಿದ್ದೀನಿ ಅಂತಲೇ ನನ್ನನ್ನು ಪಿಕ್ ಮಾಡಿದವರಿದ್ದಾರೆ.
Okay. Hmm.
So there comes Chaitanya sir. So Chaitanya sir ಅವ್ರದ್ದು ಪ್ರೀತಿ ಅಂದರೆ ಏನು ಅಂತ ಒಂದು ಬಂತು.
ಹ್ಮ್.
ಸೊ ಆಗ ಅದನ್ನು ನನಗೆ ಆಡಿಷನ್ ಓಕೆ ಆಯಿತು. ಒಂದು ಅತ್ತಿಗೆ ರೋಲು ನಾನು I did like ಎಲ್ಲ ಮಾಡ್ತೀನಿ ಎಲ್ಲ ಮಾಡ್ತೀನಿ ಅಂತ.
ಹ್ಮ್.
ಯಾಕಂದ್ರೆ ನಂಗೆ I want to come back to this, ನಂಗೆ ಮತ್ತೆ ಅಲ್ಲೋಗಿ ಕೆಲಸ ಮಾಡೋಕ್ಕೆ ನಾನು ರೆಡಿ ಇಲ್ಲ.
ಹೌದು. ಹ್ಮ್.
ಸೊ ಆ ಥರದ್ದೆಲ್ಲ ಆಯಿತು. ನನಗೆ ಅದು ಏನು PF ಏನು ಕೊಡ್ತಾರಲ್ಲಿ, PF ಓನ್ಲಿನು.
ಹ್ಮ್.
ಹಾಂ, ಅದು ಕೂಡ ತೊಗೊಂಡಿಲ್ಲ ನಾನು, ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಆಫೀಸಲ್ಲಿ.
ಆಫೀಸಲ್ಲಿ. ಓಕೆ. ಹ್ಮ್, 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 ಹ್ಮ್.
ಅದು ಕೂಡ ನಾನು ತಗೊಳ್ಳಿಲ್ಲ. ನಾನು ಲೈಕ್ ಏನೋ whatever the deducted amount ನಾನು ಅದನ್ನು ತಗೊಳ್ಳಿಲ್ಲ. ನಂಗೆ ಫಸ್ಟ್ ಈ ಕಡೆಗೆ ಬರಬೇಕು ಹಂಗೆ ಬಂದೆ ನಾನು.
ಹ್ಮ್. ಹ್ಮ್.
ಬಂದಾದ್ಮೇಲೆ ಒಂದಾದ್ಮೇಲೆ ಒಂದು ಬಹಳಷ್ಟು ಸೀರಿಯಲ್ಸ್ ಮಾಡ್ಕೊಂಡು ಹೋದೆ. I think I have done 32 serials, Telugu, Tamil, Kannada ಎಲ್ಲ ಚಾನಲ್ಸೂ ನೀಟಾಗಿ ಕವರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
hmm. ಎಲ್ಲ ಸೇರಿ 32.
ಎಲ್ಲ ಚಾನಲಲ್ಲೂ ನಾನು ಒಂದು ರೌಂಡ್ ಆ್ಯಕ್ಟ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್.
ಈಗ ಬಂದಿರೋಂಥ ಹೊಸದು ಒಂದೆರಡು ಬಿಟ್ಟು ಇನ್ನು ಉಳ್ದಿದ್ದು ಎಲ್ಲದರಲ್ಲೂ.
ಹ್ಮ್, ಹ್ಮ್.
ತಮಿಳಲ್ಲೂ ಒಂದೆರಡು, ಅಂದರೆ ಇಲ್ಲಿ ದೊಡ್ಡ ಹೆಸರು ಮಾಡಿರೋಂಥದ್ದು ಅದು ಹೊಸದಾಗಿದೆ. ಇವಾಗ ಅಲ್ಲಿ ಝೀ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಮೊದಲು ಇರಲಿಲ್ಲ. ನಾನು ಆ್ಯಕ್ಟ್ ಮಾಡಿ ಸೀರಿಯಲ್ ಮಾಡ್ತಾ ಇದ್ದಿದ್ದ ಟೈಮಲ್ಲಿ ಅದು ಇರಲಿಲ್ಲ. ಸೊ